ನಾನು ಇಲ್ಲಿ ಸುಮಾರು ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ ಈ ಕಚೇರಿಗೆ ಬಂದು ಈ ಸಂಘಟನೆ ಮುಖಾಂತರ ಏನು ನೌಕರರುಗಳಿಗೆ ಮೂಲಭೂತ ಸೌಕರ್ಯಗಳು, ಇಲಾಖೆಯಿಂದ ಏನು ಮೂಲಭೂತ ಸೌಕರ್ಯಗಳು ಬರಬೇಕು ಅದನ್ನು ಮಾಡಿಕೊಡಿ ಅಂತ ಹೇಳಿಬಿಟ್ಟು ನಾನು ಮಾ ಅವ್ರಿಗೆ ಒಂದು ಲೆಟ್ರ್ ಹಾಕೊಂಡು ಬಂದಿದ್ದೆ.
ಹ್ಞೂ
ಎಲ್ಲ ಇಲ್ಲೇ ಇದೆ. ಆ ಲೆಟ್ರಿಗೆ ಸ್ಪಂದಿಸಿದಂಥ ಅಂದಿನ ಸುರೇಂದ್ರ ಸಾಹೇಬರು ಏನು ಮಾಡಿದರು ಅಂದರೆ, ಸ್ಪಂದಿಸಿದ್ರು ಸರ್.
ಹ್ಞೂ
ಅವರು ಮಾತಾಡಿದರು, ಬೆಳಿಗ್ಗೆ ಹೊತ್ತೆಲ್ಲ ಸರಿಗೆ ಇದ್ದರು.
ಹ್ಞೂ
ಬರ್ತಾ ಬರ್ತಾ ಏನು ಸಂಜೆ ಆಯ್ತಿದ್ದಂಗೆ ಅವ್ರ ವರ್ಷನೇ ತೆಗೆದ್ಬಿಟ್ರು ಸರ್ ಪೂರ್ತಿ.
ಹ್ಞೂ ಹ್ಞೂ
ಅವರು ಅವ್ರ ವರ್ಷನ ಪೂರ್ತಿನೇ ತೆಗೆದ್ಬಿಟ್ರು ಸರ್, ಏನು ನಿಲ್ಲಕ್ಕೆ ಬಿಡಲಿಲ್ಲ.
ಹ್ಞೂ
ಅವು ಅವ್ರದ್ದೇ ಆದಂಥ ಒಂದು ಮಾರ್ಗದಲ್ಲಿ ಹೋದರು ಸರ್ ಅವರು.
ಹ್ಞೂ
ಮಧ್ಯಾಹ್ನದ ಮೇಲೆ ಗರಡ ಗಿರಡ ಪೊಲೀಸು ಗೀಲೀಸು ಎಲ್ಲ ಕರೆಸಿದ್ರು. ನಾನು ಹೇಳಿದ್ನಲ್ಲ, ಇವ್ರು ಯಾರು, ಇವರು ಬಸವರಾಜ್ ಅಂತ ಇದ್ದರು ಅಲ್ಲಿ ಹಾಸನ್
ತಗೊಳ್ಳಿ ಸರ್, ಹಂಗೆ ಹಿಡ್ಕೊ, ಚೆನ್ನಾಗಿ ಕಾಣ್ತದೆ. ಹಂಗೆ ಹಿಡ್ಕೊ, ಚೆನ್ನಾಗಿ ಕಾಣ್ತದೆ.
ಇರಲಿ, ಈಗ ಪಾಯಿಂಟಿಗೆ ಬ ಪಾಯಿಂಟಿಗೆ ಬಂದ್ಬಿಡಿ.
ಸರ್ಕಲ್ನಲ್ಲಿ. ತೆಗಿತಿದ್ದೀನಿ ತೆಗಿತಿದ್ದೀನಿ ಹಾಗಾಗಿ ಇವ್ರನ್ನ ಅವತ್ತು ಕೆಲಸದಿಂದನ ತೆಗೆದ್ರು ಸರ್.
ಹ್ಞೂ ಹ್ಞೂ
ತೆಗೆದ ಮೇಲೆ ಕಾರ್ಮಿಕ ಇಲಾಖೆಗೂ ಹೋಗಿ ಕೊಟ್ವಿ, ಅದು ಕೋರ್ಟು ಗೀಟೆಲ್ಲ ನಡೀತು. ಅಲ್ಲಿಂದನೂ ಕೂಡ ಸಿವಿಲ್ ಕೋರ್ಟಿಗೆ ಹಾಕೋದಕ್ಕೆಲ್ಲ ಮಾಡಿದ್ದಾರೆ, ಅದನ್ನು ಕೊಡೋದಕ್ಕೆ ಎಲ್ಲ ಕಡೆನೂ ಸುತ್ತಾಡಿದ್ದೀನಿ ಸರ್.
ಹ್ಞೂ
ಕೊನೆಗೆ ಇವರು ವೇಕೆಂಟ್ ಇಲ್ಲ, ಕೊನೆಗೆ ಅವರು ಸುರೇಂದ್ರ ಅವರು ಕೈಗೆ ಸಿಗ್ತಿರ್ಲಿಲ್ಲ. ಬಂದಾಗ ಜಿಸಾನ ಸಾಹೇಬರು ಸಿಕ್ಕಿದ್ರು. ಪಾಪ ನಿಮ್ಮ ಥರನೇ ತುಂಬ ಒಳ್ಳೆಯ ಮನುಷ್ಯರು, ಪರಿಚಯ ಆದ ತಗೋತೀನಮ್ಮ, ನಾನು ತಗೊತೀನಿ, ಮತ್ತು ಕೋರ್ಟಿಗೂ ಹಾಕಿ ಅನುಕೂಲ ಆಗುತ್ತೆ, ನಮ್ಮಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಇರೋದು ಅನ್ನೋ ಮಾತನ್ನ ಅವರು ಹೇಳಿದರು. ಇವರು ಕೆಲಸ ಮಾಡಿರೋದಕ್ಕೆ ನೋಡಿ ಸರ್, ಕೆಲಸ ಮಾಡಿರೋದಕ್ಕೆ ರೇಂಜರ್ಗಳು ಹಾಕಿರೋದು ಮತ್ತು ಡಿ ಎಫ್ ಒಗಳು ಹಾಕಿರೋದು. ಇವರು ಅದು ಕೇಳಿದ್ರು ಅನ್ನೋ ಒಂದೇ ಉದ್ದೇಶಕ್ಕೆ ತೆಗೆದು ಹಾಕಿದ್ರು ಸರ್ ಇವ್ರಿಗೆ.
ಏನಂತ ವೇಕೆಂಟ್ ಹಾಕಿದ್ರು?
ಕೆಲಸ ಇಲ್ಲ ಅಂತ, ಕೆಲಸನೇ ಏನು ಅವತ್ತೇ ಅನುದಾನ ಮುಗಿದೋಗಿದೆ, ಇನ್ನೆಲ್ಲಿ ಕೊಡೋದು ಅನ್ನೋ ಮಾತಲ್ಲಿ ಮಾಡಿದರು.
ಏನು
ನಾನು ಸುಮಾರು
ಏನು ಹೆಸರು ಇದರಲ್ಲಿ ಯಾರು?
ಸರ್? ಮಹಾ ಸರ್, ಮಹಾ ಮಹಾದೇವ ಸ್ವಾಮಿ ಸರ್, ಸಣ್ಣ ಸ್ವಾಮಿ ಸರ್.
ಮಹಾದೇವ ಸ್ವಾಮಿ ಮತ್ತು ಸಣ್ಣ ಸ್ವಾಮಿ ಅಂತ ಅಲ್ಲಿದೆ ನೋಡಿ ಸರ್.
ಮಹಾದೇವ ಸ್ವಾಮಿ ಬಿನ್ ಪುನ್ನಯ್ಯ.
ಹೌದು
ಹ್ಞೂ ಸರ್.
Yes sir.
ಹೌದು ಸರ್,
ಮತ್ತೆ
ಸಣ್ಣ ಸ್ವಾಮಿ ಬಂದು ಸಿದ್ದಯ್ಯ, ಸಣ್ಣ ಸ್ವಾಮಿ ಸರ್.
ಸಣ್ಣ ಸ್ವಾಮಿ ಸಿದ್ದಯ್ಯ ಮತ್ತು ಇನ್ನೊಬ್ಬರು ಬಸವರಾಜು ಅಂತ ಇದ್ದಾರೆ ಸರ್.
ಸಣ್ಣ ಸ್ವಾಮಿ ಅಂತ ಇದೆಯಾ?
ಹ್ಞೂ ಸರ್.
ಲಾಸ್ಟ್ ಇದೆ ನೋಡಿ ಸರ್, ಸೆವೆಂತ್ ಒನ್ ಇದೆ,
ಹ್ಞೂ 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 ಓಕೆ.
ಸೆವೆಂತ್ ಒನ್ ಇದೆ. ಮತ್ತು ಇನ್ನೊಬ್ಬರು ಬಸವರಾಜು ಅಂತ ಇದ್ದಾರೆ ನೋಡಿ sir, second one second ಒನ್ನಲ್ಲಿ
ಮರಿಕಳಯ್ಯ.
ಮರಿಕಾಳಯ್ಯ.
ಹಾಂ ಮರಿಕಾಳೆಯ.
ಹ್ಞೂ ಹ್ಞೂ ಹ್ಞೂ
ಇವರು ಇಷ್ಟು ನೌಕರರು ಸರ್. ಇವರಿಗೆ ಇದು ಮಾಡಿದ ತಕ್ಷಣ ಅವರು ತೆಗೆದ್ರು. ನಾನು ಸಾಕಷ್ಟು ಕಾರ್ಮಿಕ ಆಯುಕ್ತ ಆಯುಕ್ತರಿಗೆಲ್ಲ ಕೊಟ್ಟಿದ್ದೀನಿ. ಇದು ಕ್ಲೈಮ್ಗೆ ಅಂತ ಹೇಳ್ಬಿಟ್ಟು ಇವತ್ತು ಪ್ರಕರಣ ನಡೀತಾ ಇದೆ ಸರ್.
ಹ್ಞೂ
ಈ ಜಿಸನ್ ಸಾಹೇಬ್ರು ಹೇಳಿದ್ರು, ಇವ್ರನ್ನ ನಾನು ತೊಗೊತೀನಿ, ಒಂದು ಸ್ವಲ್ಪ ನಾನು ಬ್ಯುಸಿಲಿದ್ದೀನಿ ಅನ್ನೋ ಮಾತ ಹೇಳಿದರು.
ಹ್ಞೂ
ನೀವು ಎಷ್ಟು ದಿನ ಕಾಯೋದು ಅಂತ ತಮ್ಮ ಹತ್ರ ನಾನು ಮಾತಾಡಿದ್ನಲ್ಲ, ಮಂಗಳವಾರ ನೀವು ಬನ್ನಿ ಅನ್ನೋ ಹೊತ್ತಿಗೆ ನಾನು ಬಂದಿದ್ದೀನಿ ಸರ್.
ಹ್ಞೂ
ಇಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ರಣ್ಣ ನೀವು?
ಮಾತಾಡಿ ಒಂದು ಸರ್.
ನೀವು ಅಣ್ಣ ಮಾದಳ್ಳಿ ಬ್ಲಾಕ್ ಒಂದು
ನಾವಲ್ಲ ಸರ್. ಮತ್ತು
ಏನಾಗಿ ಕೆಲಸ ಮಾಡ್ತಿದ್ರಿ ನೀವು?
ವಾಚರ್,
ಹಾಂ ಸರ್, ಆಯ್ತು ಸರ್.
ಯಾವ ವಾಚರು?
P C P
P C B
P C P sir.
watcher.
ಅದೇ ಅದೇ ಪಿ ಸಿ ಪಿ ವಾಚರ್ ಅಂದರೆ ನಿಮ್ಮ ಯಾವ ಇದರಲ್ಲಿ ಏನು ಕೆಲಸ ಏನೇನು ಮಾಡ್ತಿದ್ರಿ?
Sir any one ಮಾಮೂಲಿ ಕಾ ಗಿಡ ನೆಡೋದು, ಸಾಯಿಲ್ ವರ್ಕ್ ಮಾಡೋದು,
ಹಾಂ.
ಎಲ್ಲ ಎನಿವನ್ನು
ಆನೆ ಬಂದ್ರೆ ಆನೆ ಹೊಡೆಯೋದು, ಚಿರತೆ ಹಿಡಿಯೋದು,
ಆನೆ ಓಡ್ಸೋದು ಸರ್, ಆನೆ ಓಡಿಸೋದೆಲ್ಲ ಮಾಡಿದ್ವಿ.
ಹ್ಞೂ.
ಬೋನೆಲ್ಲ ತಗೊಂಡು.
ಈ ಎಲ್ಲ ಥರಕ್ಕೂ ಇದು ಮಾಡ್ತೀವಿ.
ಎಲ್ಲಿ ಯಾವುದು ತೆರವಾಯ್ತದೆ. ಮತ್ತು ಇದೇನು ಸರ್, ಡಿಗ್ಗಿಂಗು, ಓಯಿಂಗು, ಸ್ಕ್ರೇಪಿಂಗು ಮತ್ತು ಗುಂಡಿಗಳು ಪ್ರತಿಯೊಂದು ಕರೆಕ್ಟಾಗಿ ನೀಟಾಗಿ ಹೇಳ್ರಣ ಡೀಟೇಲಾಗಿ.
ಸಾಯಿಲ್ ವರ್ಕ್ ಮಾಡ್ತಿದ್ದೋ.
ಅಲ್ಲಲ್ಲ, ಏನು ಮಾಡ್ತಿದ್ರಿ? ಯಾಕಂದರೆ ಈಗ ನೀವು ಪಿ ಸಿ ಪಿ ನೌಕರರು ಅಂತ ಹೇಳ್ತಾ ಇದ್ದೀರಿ, ಹೌದಾ?
ಅಲ್ಲೇ ನೈಟ್ ಡ್ಯೂಟಿ ಎಲ್ಲ ನಾವು ಹಾಕೋದು ಮಾಡೋದು.
ಅಲ್ಲಲ್ಲ ಅಲ್ಲಲ್ಲ ಕರೆಕ್ಟು. ಈಗ ನೀವೇನು ಹೇಳ್ತಾ ಇದ್ದೀರಿ, ಅಲ್ಲಿ ಏನು ಕೆಲಸ ಮಾಡಿ ಈಗ ನಿಮ್ಗೆ ಸ್ಯಾಲ್ರಿ ಬರ್ತಿತ್ತಲ್ಲ, ಹೆಂಗೆ ಬರ್ತಿತ್ತು ಏನು? ಈಗ ಯಾಕಂದರೆ ಇದು ಅಲ್ಲಲ್ಲ ಮೇಡಮ್, ಅದನ್ನಲ್ಲ ನಾನು ಕೇಳ್ತಿರೋದು ಏನಂದರೆ ಅಮ್ಮ, ಔಟ್ಸೋರ್ಸ್ ಬಿಡಿ, ಅದು ಮತ್ತೆ ಆಮೇಲೆ ಹೋಗೋಣ ಅದಕ್ಕೆ.
ಔಟ್ಸೋರ್ಸ್ ಅಂತ ಮಾಡಾಕಿದ್ರು ನಂತರದಲ್ಲಿ.
ಈಗ ನಾನು ನಿಮ್ಮಲ್ಲಿ ಕೇಳ್ತಾ ಇರೋದು, ನೀವು ಪಿ ಸಿ ಪಿ ನೌಕರರಾಗಿ ಮಾಡ್ತಾ ಇದ್ರಿ.
ಹ್ಞೂ ಸರ್.
ಪಿ ಸಿ ಪಿ ನೌಕರರು ಅಂದರೆ ಈಗ ನಮ್ಮಲ್ಲಿ ಏನು ಕಳ್ಳಬೇಟೆ ತಡೆ ಶಿಬಿರ ಇಲ್ಲ. ಈಗ ವೈಲ್ಡ್ ಲೈಫ್ ಹಿಂಗಾದರೆ
ಹ್ಞೂ ಸರ್.
ಹೌದು ಹೌದು
ನಮ್ಮದು ಎ ಪಿ ಸಿ ಕ್ಯಾಂಪ್ ಇರ್ತಿತ್ತು, ಎ ಡಿ ಸಿ ಕ್ಯಾಂಪ್ ಇರ್ತಿತ್ತು.
ಹೌದು, ಗೊತ್ತು ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಸೊ ಅಲ್ಲಿ ನೀವು ಕೆಲಸ ಮಾಡ್ತಿದ್ರಿ ಅಂತ ಹೇಳ್ತಿದ್ದೆ. ಈಗ ನೀವು ಪಿ ಸಿ ಪಿ ನೌಕರರಾಗಿ ಇಲ್ಲಿ ಯಾವ ಇದರಲ್ಲಿ ಏನು ಕೆಲಸ ಮಾಡ್ತಿದ್ರಿ ಅಂತ ನಾನು ಕೇಳ್ತಾ ಇರೋದು. ಸೊ ಫಾರೆಸ್ಟ್ ವಾಚರ್, ಅದು ರೋಡ್ ಸೈಡ್ ಇದು ಏನು ಪ್ಲಾಂಟೇಶನ್ ವಾಚರ್ ಆಗಿ ಕೆಲಸ
ಹೇಳಿ ಅಣ್ಣ.
ಪ್ಲಾಂಟ ಸರ್, ಪ್ಲಾಂಟ ಸರ್.
ಮಾಡ್ತಿದ್ರ
ಪ್ಲಾಂಟ್ ಸರ್.
ಕ
ಅಲ್ವಾ?
ಹ್ಞೂ ಸರ್.
ಹೌದು ಸರ್,
ಪ್ಲಾಂಟೇಶನ್ ವಾಚರ್ ಆಗಿ ಕೆಲಸ ಮಾಡ್ತಾ ಇದ್ರಿ, ಹೌದು ತಾನೆ?
ಹಾಂ, ಹ್ಞೂ ಸರ್. ಹಾಂ, ಹ್ಞೂ ಸರ್.
ಹೌದು ಸರ್.
ಹಾಂ, ಓಕೆ, ಅದನ್ನು ಕೇಳ್ತಾ ಇರೋದು ನಾನು. ಹ್ಞೂ,
ಮುತ್ತೇಗೌಡರು ಮುತ್ತೇಗೌಡರು ಸಾಹೇಬ್ರು ಇದ್ದ ತಳಿಂದು ಸರ್.
ಪ್ಲಾಂಟೇಶನ್ ಸರ್ ಮುತ್ತೇಗೌಡ ಹತ್ರ ಎರಡು ಸಾವಿರದ ಹತ್ತರಿಂದ ಮಾಡ್ತಾಯಿದ್ದೆ ಸರ್.
ಹೌದಾ?
ಹ್ಞೂ.
ಹಾಂ
ನಮ್ಮ ಈ ಪರಿ ಇ ಎಸ್ I P F ಕೇಳಿದಾಗ ಸುರೇಂದ್ರ ಇದು ತಡೆದಾಕ್ಬಿಟ್ರು.
ಹಾಂ
ಸ್ಟಾರ್ಟಿಂಗ್ ಮುತ್ತೇಗೌಡರು ಸಾಹೇಬ್ರೆ ನಮ್ಮನ್ನು ತೊಗೊಂಡ್ರು ಸರ್.
ಹಾಂ
ಅಲ್ಲಿಂದ ಸುರೇಂದ್ರ ಸಾಹೇಬ್ರ ತನಕ ಕಂಟಿನ್ಯೂ ಮಾಡ್ಕೊಂಬಂದಿದ್ದೀವಿ ಸರ್.
ಹಾಂ.
ಹೆಚ್ಚು ಕಮ್ಮಿ ಒಂದು ಹದಿನೈದು ವರ್ಷ ಕಂಟಿನ್ಯೂ ಮಾಡಿದ್ವಿ.
ಅದು ಹದಿಮೂರು ಹದಿಮೂರು ಹದಿನಾಲ್ಕು ವರ್ಷ ಮಾಡಿದೆ ಸರ್.
ಹ್ಞೂ. ಯಾವ ವರ್ಷದಿಂದ ಮಾಡಿದಿರಿ?
ಹೆಚ್ಚು
ಎರಡು ಸಾವಿರದ ಹತ್ತು ಸರ್.
ಎರಡು ಸಾವಿರದ ಹತ್ತರಿಂದ. ಮತ್ತೆ ಏನಾದರೂ ಡಾಕ್ಯುಮೆಂಟ್ಸ್ ಇದಾವ ನಿಮ್ಮ ಹತ್ರ ಹತ್ತರಿಂದ ಮಾಡಿರೋದಕ್ಕೆ?
ಇಲ್ಲ ಸರ್, ಇಲ್ಲ.
ಎಲ್ಲಿ ಸರ್ ನಿಮ್ಮಂಥವ್ರು ಕೊಟ್ಟರೆ ಸರ್ ನಮ್ಮೊಂದು ದಾಖಲಾತಿ ನಾವೇ ಸೃಷ್ಟಿ ಮಾಡ್ಕೋಕ್ಕಾಗತ್ತೆ ಸರ್.
ಏನಿಲ್ಲ ಸರ್, ಸಂಬಳ ಬ್ಯಾಂಕ್ ಹಾಕಿದ್ರು.
ಹ್ಞೂ. ಅದು ಬಿಟ್ಟರೆ ಸರ್ ಏನೇನು
ಸರ್, ಫೈಲೇ ರಿಸೀವ್ ಆಗಿಲ್ಲ ಅಂತಾರೆ.
ಸರ್ ಇಲ್ಲಿ ಬಂದೇ ಇಲ್ಲ ಅಂತೆ ಸರ್, ಅದು ಕಳಿಸೇ ಇಲ್ಲ ಅಂತೆ ಅವರು.
ಯಾರನ್ನ ಕೇಳ್ಬೇಕು ಸರ್ ನಾವೀಗ?
ಅವನ್ನೇ ಕೇಳಬೇಕು ಸರ್, ಇನ್ನು ಯಾರನ್ನ ಕೇಳ್ತೀರಿ?
ನಮ್ಮನ್ನು ಒಳಗೆ ಸೇರಿಸಲ್ವಲ್ಲ ಸರ್.
ನಾನು ಒಂದು ನಿಮಿಷ.
ನಮ್ಮ ಒಳಗಡೆನೆ ಹೋದ್ರೇ ಎದ್ದೋಗಿ ಹೊರಗಡೆ ಅಂತಾರೆ.
ಹಾಂ,
ಮೇಡಮ್ ಮೇಡಮ್ ತಗೊಳ್ಳಿ ಮೇಡಮ್.
ಒಳಗಡೆನೆ ಹೋದರೆ ಎದ್ದೋಗಿ ಅಂತಾರೆ ಅವರು.
ಅಲ್ಲಲ್ಲ, ಒಂದೇ ನಿಮಿಷ ಅಲ್ಲಿ ಬಿಟ್ಟು.
ಸಾಕಾ ಸರ್?
ಅಲ್ಲಲ್ಲ, ಒಂದು ನಿಮಿಷ, ಅವ್ರ ಹತ್ರ ಮಾತಾಡ್ತೀನಿ.
ಹಾಂ ಹಾಂ, ಮಾತಾಡಿ ಮಾತಾಡಿ.
ಅಲ್ಲಲ್ಲ, ಆಫ್ ಮಾಡಿ ಅಂತ.